ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತೊಂದು ರೆಸಿಪಿಯ ಮೂಲಕ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಪನೀರ್ ಬಟರ್ ಮಸಾಲ ಮಾಡ್ತಾ ಇದ್ದೀನಿ ಸಿಂಪಲ್ ವೇನಲ್ಲಿ. ಅದಕ್ಕೋಸ್ಕರ ಇಲ್ಲಿ ಒಂದು ಕಡಾಯಿಗೆ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಬಟರ್ ಮಸಾಲ ಆಗಿರೋದ್ರಿಂದ ಬೆಣ್ಣೆನೇ ಯೂಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಮೂರು ಲವಂಗ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದೇ ಒಂದು ಬೇ ಲೀಫ್ ಹಾಕ್ಕೊಂಡಿದ್ದೀನಿ, ಹಾಗೆಯೇ ಒಂದು ಚ ಚಿಕ್ಕ ಪೀಸಷ್ಟು ಚಕ್ಕೆ ಹಾಕ್ಕೊಂಡಿದ್ದೀನಿ. ಎಷ್ಟು ಕಮ್ಮಿ ಅಂತ ನೀವೇ ನೋಡ್ಬೋದು. ನಾನು ಮಾಡೋ ಕ್ವಾಂಟಿಟಿಗೆ ಇಷ್ಟನ್ನು ಮಾಡಿದ್ದೀನಿ. ಟೂ ಹಂಡ್ರೆಡ್ ಗ್ರಾಮ್ಸಷ್ಟು ಪನ್ನೀರ್ ಕೂಡ ತೊಗೊಂಡಿದ್ದೀನಿ, ಅದಕ್ಕೆ ಇಷ್ಟು ಮಾಡ್ತಾಯಿದ್ದೀನಿ. ಎರಡೇ ಎರಡು ಏಲಕ್ಕಿನ ಹಾಕ್ಕೊಂಡೆ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಏನು ಸೀದು ಹೋಗಿಲ್ಲ, ಬಟ್ ಬಟರ್ ಮೆಲ್ಟ್ ಆಗ್ತಿದೆ, ಹಾಗಾಗಿ ಹಂಗೆ ಅನಿಸ್ತಾ ಇದೆ. ಮತ್ತು ಶುಂಠಿ ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಎಂಟು ಹತ್ತು ಎಸಳು ಬೆಳ್ಳುಳ್ಳಿ ಹಾಕಿದ್ದೀನಿ, ಹಾಗೆ ಒಂದು ಇಂಚಷ್ಟು ಶುಂಠಿ. ನಾನು ಮತ್ತೆ ಸೇರಿಸಲ್ಲ, ಹಾಗಾಗಿ ಒಟ್ಟಿಗೆ ಇಲ್ಲೇ ಸೇರಿಸ್ಕೊಂಡೆ ಎಲ್ಲನೂ. ಜೊತೆಗೆ ಒಂದು ಈರುಳ್ಳಿನ ಈ ರೀತಿ ರಫಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಯಾಕೆಂತಂದರೆ ಇವೆಲ್ಲವನ್ನು ಕೂಡ ನೆಕ್ಸ್ಟ್ ನಾವು ರುಬ್ಬಬೇಕಲ್ವ, ಹಾಗಾಗಿ ಚಿಕ್ಕದಾಗಿ ಕಟ್ ಮಾಡೋ ಅವಶ್ಯಕತೆ ಏನಿಲ್ಲ. ಅದಾದ ನಂತರ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಮೆಣಸಿನ್ಕಾಯಿನ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಒಣಮೆಣಸಿನ್ಕಾಯಿ ನಾನಿಲ್ಲೊಂದು ಆರು ಏಳು ತೊಗೊಂಡಿದ್ದೀನಿ. ಅದಾದ ನಂತರ ಟೊಮೆಟೊ ಟೊಮೆಟೊ ಕೂಡ ತುಂಬ ಹುಳಿ ಇದ್ದರೆ ಕಮ್ಮಿ ತೊಗೊಳ್ಳಿ, ಮಾಮೂಲಿ ಟೊಮೆಟೊ ಆದರೆ ಎರಡು ತೊಗೊಳ್ಳಿ. ನಾನಿಲ್ಲಿ ಎರಡು ಚಿಕ್ಕ ಸೈಜ್ ಟೊಮೆಟೊವನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ಎಲ್ಲವೂ ಕೂಡ ಸಾಫ್ಟ್ ಆಗಬೇಕು, ಹಾಗಾಗಿ ಸ್ವಲ್ಪ ಅರಿಶಿನ ಪೌಡ್ರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇವೆಲ್ಲವೂ ಕೂಡ ಬೇಗ ಸಾಫ್ಟ್ ಆಗುತ್ತೆ ನೀರು ಬಿಟ್ಕೊಂಡು ಅನ್ನೋದಕ್ಕೋಸ್ಕರ. ಜೊತೆಗೆ ಸ್ವಲ್ಪ ಸ್ವಲ್ಪ ಬೆಲ್ಲ ಕೂಡ ಸೇರಿಸ್ಕೊಂಡೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಟೈಮಲ್ಲಿ ನೀವು ಗೋಡಂಬಿ ಕೂಡ ಸೇರಿಸ್ಕೋಬೋದು, ಅಥವಾ ಪಂಪ್ಕಿನ್ ಸೀಡ್ಸ್ ಬರುತ್ತಲ್ವ ಅದು ಕೂಡ ಸೇರಿಸ್ಕೋಬೋದು. ಅದರ ಬದಲಿಗೆ ನಾನು ಅವೆರಡೂ ಇಲ್ಲ ಅನ್ನೋದಕ್ಕೋಸ್ಕರ ಗಸಗಸೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಪಾಪಿ ಸೀಡ್ಸ್ ಏನು ಬರುತ್ತೆ ಒಂದು ಟೆನ್ ರುಪೀಸ್ ಪ್ಯಾಕೆಟ್ದು, ಅದನ್ನೇ ಸೇರಿಸ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು, ಒಂದು ಟೀ ಸ್ಪೂನಷ್ಟು ಇರುತ್ತೆ ಅದು, ಅದನ್ನೇ ಸೇರಿಸ್ಕೊಂಡೆ. ಇದರಿಂದ ಕೂಡ ದಪ್ಪನಾಗಿ ಬರುತ್ತೆ. ನಿಮ್ಗೆ ಇನ್ನೊಂದು ಸ್ವಲ್ಪ ತಿಕ್ಕಾಗಿ ಕ್ರೀಮಿ ಕ್ರೀಮಿಯಾಗಿ ಬರಬೇಕು ಅನ್ನೋದಾದರೆ ನೀವು ಒಂದು ಒಂದು ಸಣ್ಣ ಸ್ಲೈಸ್ ಪನ್ನೀರನ್ನು ಈ ರೀತಿ ಸೇರಿಸ್ಕೊಳ್ಳಿ. ರುಬ್ಬಬೇಕಿದ್ರೆ ಈ ಪನ್ನೀರನ್ನು ಸೇರಿಸಿ ರುಬ್ಬಿದ್ರೆ ತುಂಬ ಕ್ರೀಮಿಯಾಗಿ ರಿಚ್ಚಾಗಿ ನೀವು ಗೋಡಂಬಿ ಎಲ್ಲ ಏನು ಹಾಕ್ತೀರಲ್ವ ಅದೇ ರೀತಿಯಾಗೇ ಬರುತ್ತೆ. ಅದು ಹಾಕದೇ ಇದ್ದರೂ ಕೂಡ ರುಚಿಯಾಗಿ ಚೆನ್ನಾಗಿ ಬರುತ್ತೆ, ಟೆಕ್ಸ್ಚರ್ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಪನ್ನೀರನ್ನು ಸೇರಿಸ್ಕೊಂಡೆ. ಇವಾಗ ಇವೆಲ್ಲವೂ ಕೂಡ ಕಂಪ್ಲೀಟಾಗಿ ತಣ್ಣಗಾಗಲಿ. ತಣ್ಣಗಾದಮೇಲೆ ನಾವು ಇದನ್ನು ರುಬ್ಬಿಟ್ಕೊಳ್ಬೇಕು. ಇವಾಗ ನೋಡಿ ರುಬ್ಬಿಟ್ಕೊಂಡಾಯಿತು ಅಲ್ಲಿ ಪಕ್ಕದಲ್ಲಿ. ಇವಾಗ ಪನ್ನೀರೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದನ್ನು ಲೈಟಾಗಿ ಒಂದು ಸಲ ಫ್ರೈ ಮಾಡ್ಕೊಳ್ತೀನಿ. ಹಾಗಾಗಿ ಸ್ವಲ್ಪ ಬೆಣ್ಣೆ ಜೊತೆಗೆ ಸ್ವಲ್ಪ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪೌಡ್ರ್ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದರೊಟ್ಟಿಗೆ ನಾನು ಕಡಾಯಿ ಪನ್ನೀರ್ ಮಸಾಲ ಇತ್ತು ನನ್ನ ಹತ್ರ ಸ್ವಲ್ಪ, ಅದನ್ನು ಸೇರಿಸ್ಕೊಂಡೆ. ನೀವು ಇದ್ರ ಬದಲಿಗೆ ರೆಡ್ ಚಿಲ್ಲಿ ಪೌಡರ್ ಕೂಡ ಸೇರಿಸ್ಕೋಬೋದು. ಅದರಿಂದ ಕಲರ್ ಇನ್ನೂ ಡಾರ್ಕಾಗಿ ರೆಡ್ಡಾಗಿ ಬರುತ್ತೆ. ಬಟ್ ನಾನು ಪನ್ನೀರ್ ಮಸಾಲನೇ ಇರೋದ್ರಿಂದ ಅದನ್ನೇ ಸೇರಿಸ್ಕೊಂಡೆ. ಹಾಗಾಗಿ ಸ್ವಲ್ಪ ಯೆಲ್ಲೋಯಿಶ್ ಕಲರಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಅರಿಶಿನ ಪೌಡ್ರೆಲ್ಲ ಸೇರಿಸಿರೋದ್ರಿಂದ. ಇದರೊಟ್ಟಿಗೆ ನಾನು ಕಟ್ ಮಾಡಿ ಇಟ್ಕೊಂಡಿರುವಂತಹ ಪನ್ನೀರ್ ಪೀಸನ್ನು ಕೂಡ ಸೇರಿಸ್ಕೊಂಡು ಒಂದೆರಡು ನಿಮಿಷ ನೀಟಾಗಿ ಫ್ರೈ ಮಾಡ್ಕೊಳ್ತೀನಿ. ತುಂಬ ಫ್ರೈ ಮಾಡಿದ್ರೆ ಹಾರ್ಡಾಗಿಬಿಡುತ್ತೆ ಪನ್ನೀರು, ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ಒಂದೆರಡು ನಿಮಿಷ ಫ್ರೈ ಮಾಡಿದ್ರೆ ಸಾಕು. ನೀಟಾಗಿ ಮಸಾಲೆ ಎಲ್ಲ ಕೋಟಿಂಗ್ ಆಗಿ ಮೇಲ್ಗಡೆ ಲೇಯರ್ ಮಾತ್ರ ಸ್ವಲ್ಪ ಕ್ರಿಸ್ಪ್ ಆದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನು ಈ ರೀತಿಯಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ. ನೀವು ರೆಡ್ ಚಿಲ್ಲಿ ಪೌಡರ್ ಹಾಕಿದ್ರೆ ಕಲರ್ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ. ಇದನ್ನು ಕೂಡ ಸೈಡಿಗೆ ಎತ್ಕೊಂಡು ಎತ್ತಿಟ್ಕೊಳ್ತೀನಿ ಇವಾಗ. ಇವಾಗ ಏನಾಗಿ ಮೇಯ್ನಾಗಿ ಒಂದು ಕಡಾಯಿಗೆ ಬೆಣ್ಣೆ ಸೇರಿಸ್ಕೊಂಡಿದ್ದೀನಿ, ಒಂದೆರಡು ಟೇಬಲ್ ಸ್ಪೂನಷ್ಟು. ಬೆಣ್ಣೆ ಚೆನ್ನಾಗಿ ಮೆಲ್ಟ್ ಆಗ್ತಾ ಇದ್ದಂಗೆ ಇದಕ್ಕೆ ಇನ್ನೊಂದು ಸ್ವಲ್ಪ ನಾನು ಕಡಾಯಿ ಪನ್ನೀರ್ ಮಸಾಲಾನ ಸೇರಿಸ್ಕೊಂಡೆ. ನೀವು ಇದ್ರ ಬದಲಿಗೆ ರೆಡ್ ಚಿಲ್ಲಿ ಪೌಡರ್ ಕೂಡ ಸೇರಿಸ್ಕೊಳ್ಬೋದು, ಕಲರ್ಗೋಸ್ಕರ ಅಷ್ಟೇ. ಟೇಸ್ಟಿಗೆ ಆಲ್ರೆಡಿ ಮಸಾಲೆ ಎಲ್ಲ ಸೇರಿಸ್ಕೊಂಡಾಗಿದೆ, ನಾವು ಹುರ್ಕೊಂಡಾಗಿದೆ. ಹಾಗಾಗಿ ನಾನಿಲ್ಲಿ ಪನ್ನೀರ್ ಮಸಾಲ ಸೇರಿಸ್ಕೊಂಡೆ, ಹಾಗೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಪೌಡ್ರನ್ನು ಕೂಡ ಸೇರಿಸ್ಕೊಂಡೆ. ಇವಾಗ ಚೆನ್ನಾಗಿ ಬೆಣ್ಣೆ ಜೊತೆಗೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೀದ್ ಹೋಗಬಾರ್ದು, ಅದು ಜಸ್ಟ್ ರೋಸ್ಟ್ ಆಗಬೇಕು ಅಷ್ಟೇ. ಅದಕ್ಕೋಸ್ಕರ ಬೆಣ್ಣೆ ಮೆಲ್ಟ್ ಆಗ್ತಿದ್ದಂಗೆ ಇದನ್ನು ಕೂಡ ಸೇರಿಸ್ಕೊಂಡೆ. ನೋಡಿ, ಚೆನ್ನಾಗಿ ಬೆಣ್ಣೆ ಜೊತೆ ಮಿಕ್ಸ್ ಆಗಿದೆ. ಈ ಟೈಮಲ್ಲಿ ನಾವೇನು ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ವ, ಈರುಳ್ಳಿ ಟೊಮೆಟೊ ಅವೆಲ್ಲವನ್ನು ಫ್ರೈ ಮಾಡಿ ಅದನ್ನು ಇದಕ್ಕೆ ಸೇರಿಸ್ಕೊಂಡೆ. ನೀವು ಗೋಡಂಬಿ ಹಾಕಿದ್ರೆ ಒಂಚೂರು ಲೈಟ್ ಕಲರ್ ಬರುತ್ತೆ, ಬಟ್ ಆದರೂ ನೋ ಪ್ರಾಬ್ಲಮ್, ಕಲರಲ್ಲಿ ಏನಿರೋದಿಲ್ಲ, ಟೇಸ್ಟ್ ಅಂತೂ ಸೇಮೇ ಬರುತ್ತೆ. ಮಿಕ್ಸಿ ಜಾರ್ಗೆ ಕೂಡ ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಸೇರಿಸ್ಕೊಂಡೆ. ಈ ಮಸಾಲೆ ಸಖತ್ತಾಗಿ ಬೇಯಬೇಕು, ಕುದಿಬೇಕು, ಅದರ ಹಸಿ ವಾಸನೆ ಇರೋದಿಲ್ಲ ನಾವು ಮುಂಚೆನೇ ಎಲ್ಲ ಹುರ್ಕೊಂಡಿರೋದ್ರಿಂದ. ಆದರೂ ಕೂಡ ಚೆನ್ನಾಗಿ ಎಣ್ಣೆ ಮೇಲ್ಗಡೆ ಬರೋ ತನಕ ನಾವು ಇದನ್ನು ಕುದಿಸ್ಕೊಳ್ಬೇಕು. ಇವಾಗ ಮತ್ತೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡೆ. ಅದಾದ ನಂತರ ಮತ್ತೆ ಮಸಾಲೆ ಕೂಡ ಸೇರಿಸ್ಕೊಂಡೆ, ಪನ್ನೀರ್ ಮಸಾಲವನ್ನು. ಅಂದರೆ ಹೊರಗಡೆ ಸಿಗತ್ತಲ್ವ ಕಡಾಯಿ ಪನ್ನೀರ್ ಮಸಾಲದೆಲ್ಲವೂ ಕೂಡ, ನೀವು ಅದನ್ನು ಬೇಕಿದ್ದರೆ ಸೇರಿಸ್ಕೋಬೋದು, ಇಲ್ಲ ಅಂತಂದರೆ ಆ ಟೈಮಲ್ಲಿ ಗರಂ ಮಸಾಲ ಸೇರಿಸ್ಕೊಳ್ಳಿ. ಇವಾಗ ನೋಡಿ, ಚೆನ್ನಾಗಿ ಎಣ್ಣೆ ಎಲ್ಲ ಮೇಲೆ ಬರುವಷ್ಟು ಅದು ಕುದಿ ಬಂದಿದೆ. ಇವಾಗ ಇದಕ್ಕೆ ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಪನ್ನೀರ್ ಪೀಸ್ಗಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಕುದಿಸಿದ್ರೆ ಸಾಕು. ಪನ್ನೀರ್ ಸೇರಿಸಿದ ಮೇಲೆ ಜಾಸ್ತಿ ಹೊತ್ತು ನಾವು ಇದನ್ನು ಕುದಿಸಬಾರ್ದು. ಇವಾಗ ಮೇಲ್ಗಡೆಯಿಂದ ಒಂದೆರಡು ನಿಮಿಷ ಆಗಿದೆ, ಕಸೂರಿ ಮೇಥಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಮಾತ್ರ ಸ್ಕಿಪ್ ಮಾಡಬೇಡಿ, ಇದರಿಂದನೇ ರೆಸ್ಟೋರೆಂಟ್ ಸ್ಟೈಲ್ ಫ್ಲೇವರ್ ಬರೋದು ಇದಕ್ಕೆ. ಹಾಗಾಗಿ ಕಸೂರಿ ಮೇಥಿನ ಕೈಯಲ್ಲಿ ಕ್ರಷ್ ಮಾಡಿಬಿಟ್ಟು ಸೇರಿಸ್ಕೊಂಡೆ. ಇವಾಗ ಲಾಸ್ಟಲ್ಲಿ ಮಿಕ್ಸ್ ಮಾಡಿದ್ರೆ ಆಯಿತು. ಇದ್ರ ಜೊತೆಗೆ ನಾನು ಚಪಾತಿ ಮಾಡಿದ್ದೆ, ಹಾಗಾಗಿ ಅದರ ಪ್ರಿ ಹಿಟ್ಟೆಲ್ಲ ಕಲಸಿ ಇಟ್ಕೊಂಡಿದ್ದೆ. ಲಾಸ್ಟಲ್ಲಿ ಸರ್ವ್ ಮಾಡಬೇಕಿದ್ರೆ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ಆಯಿತು. ಇವಾಗ ಸ್ಟವ್ ಆಫ್ ಮಾಡಿದೆ. ಇಷ್ಟೇ ಸುಲಭವಾಗಿ ಇದನ್ನು ಮಾಡ್ಬೋದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ರೆಸ್ಟೋರೆಂಟಲ್ಲಿ ನೀವು ಯಾವ ರೀತಿ ತಿಂದಿರ್ತೀರೋ ಅದೇ ಫ್ಲೇವರ್ ಬರುತ್ತೆ, ಅದೇ ಟೇಸ್ಟ್ ಬರುತ್ತೆ. ಒಂದೆರಡು ಐಟಮ್ ಹೆಚ್ಚು ಕಡಿಮೆ ಆದರೂ ಕೂಡ ಟೇಸ್ಟಲ್ಲೇನು ವ್ಯತ್ಯಾಸ ಆಗೋದಿಲ್ಲ. ಅದ್ರ ಜೊತೆಗೆ ಇವತ್ತು ಚಪಾತಿ ಮಾಡಿದ್ದೆ, ಹಾಗೆಯೇ ಮೊಸರನ್ನ ಕೂಡ ಮಾಡಿದ್ದೆ. ಅದರೊಟ್ಟಿಗೆ ಲೆಮನ್ ಮತ್ತು ಸಾಲ್ಟೆಲ್ಲ ಹಾಕಿಬಿಟ್ಟು ಸಲಾಡ್ ಜೊತೆ ಕೊಡ್ತಾರಲ್ವ, ಆ ರೀತಿ ಆನಿಯನ್ ಕಟ್ ಮಾಡಿ ಇಟ್ಟಿದ್ದೆ. ಇವಿಷ್ಟು ನನ್ನ ಇವತ್ತಿನ ಮಧ್ಯಾಹ್ನದ ಊಟದ ಮೆನ್ಯು. ಒಂದ್ಸಲ ಖಂಡಿತವಾಗ್ಲೂ ಈ ರೀತಿ ಪನ್ನೀರ್ ಕರಿ ಅಥವಾ ಪನ್ನೀರ್ ಬಟರ್ ಮಸಾಲ ಟ್ರೈ ಮಾಡಿ ನೋಡಿ. ವೆರಿ ಸಿಂಪಲ್, ಮನೆಯಲ್ಲೇ ಮನೆಯಲ್ಲಿ ಇರೋ ಐಟಮನ್ನೇ ಉಪಯೋಗಿಸ್ಕೊಂಡು ಮಾಡೋದಕ್ಕೆ ಟ್ರೈ ಮಾಡಿದ್ರು ಕೂಡ ರೆಸ್ಟೋರೆಂಟ್ ಟೇಸ್ಟೇ ಬರುತ್ತೆ. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದೆ. ತುಂಬ ಜನರಿಗೆ ಇದು ಇಷ್ಟ ಇರುತ್ತೆ, ಹಾಗಾಗಿ ನನಗೂ ಕೂಡ ಪನ್ನೀರ್ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಈ ರೆಸಿಪಿಯನ್ನು ಮಾಡಿದೆ, ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡಿದೆ. ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಅದಾದ ನಂತರ ನೆಕ್ಸ್ಟ್ ಡೇ ನಾನು ಮಾಡ್ತಾಯಿದ್ದೀನಿ, ಕಂಟಿನ್ಯೂ ಮಾಡ್ತಾಯಿದ್ದೀನಿ ವಿಡಿಯೋವನ್ನು. ಇವತ್ತು ಎರಡನೇ ಶ್ರಾವಣ ಶುಕ್ರವಾರ, ಹಾಗಾಗಿ ಹೊರಗಡೆ ಎಲ್ಲ ತೊಳೆದು ಇಲ್ಲಿ ಪುಟ್ಟದಾಗಿ ರಂಗೋಲಿ ಹಾಕಿದ್ದೀನಿ. ನಾನಿಲ್ಲಿ ಎದುರುಗಡೆ ಹಾಕುವಷ್ಟು, ನನ್ನ ಮನೆ ಎದುರುಗಡೆನೇ ಹಾಕುವಷ್ಟು ನನಗೆ ಜಾಗ ಇಲ್ಲ, ಫಸ್ಟ್ ಫ್ಲೋರಲ್ಲಿ ಇರೋದ್ರಿಂದ. ಕೆಳಗಡೆ ಈ ರೀತಿ ತೊಳೆದ್ಬಿಟ್ಟು ಒಂದು ಪುಟಾಣಿ ರಂಗೋಲಿ ಹಾಕಿದ್ದೀನಿ. ದೊಡ್ಡದಾಗೇನೂ ಹಾಕಿಲ್ಲ, ಮಳೆ ಬಂದರೆ ಎಲ್ಲ ಸುಮ್ಮನೆ ಹೋಗ್ಬಿಡುತ್ತೆ ಅಂತ. ಅದು ಇನ್ನು ಒಣಗಿದ ಮೇಲೆ ಇನ್ನೂ ಜಾಸ್ತಿ ಡಾರ್ಕ್ ಆಗುತ್ತೆ. ಈಗ ಜಸ್ಟ್ ಜಸ್ಟ್ ನೀರು ಹಾಕಿರೋದ್ರಿಂದ ಹಂಗೆ ಅನಿಸ್ತಾ ಇದೆ. ಅದಾದ ನಂತರ ಅವತ್ತಿನ ಬೆಳಗ್ಗೆ ತಿಂಡಿಗೆ ತರಕಾರಿ ಎಲ್ಲ ಜಾಸ್ತಿ ಹಾಕಿಬಿಟ್ಟು ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡಿಲ್ಲ, ಅದು ಒಂದು ಸಲ ಡೀಟೇಲಾಗಿ ತೋರಿಸಿದ್ದೀನಿ. ಅದನ್ನೇ ಪದೇ ಪದೇ ತೋರಿಸೋದ್ರಲ್ಲಿ ಅಷ್ಟೇನು ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಮೇಲಿಂದ ಮೇಲೆ ಅವತ್ತಿನ ಹೈಲೈಟ್ಸ್ ಮಾತ್ರ ತೋರಿಸ್ತಾ ಇದ್ದೀನಿ. ಅವತ್ತು ಕೂಡ ಕಂಪ್ಲೀಟಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಲಿಲ್ಲ ನನಗೆ, ಕೆಲವೊಂದಷ್ಟು ತುಣುಕುಗಳನ್ನು ಮಾತ್ರ ಮಾಡಿಕೊಂಡೆ. ಇದು ಇವತ್ತಿನ ನಮ್ಮ ಬೆಳಗಿನ ಬ್ರೇಕ್ಫಾಸ್ಟ್. ಅದಾದ ನಂತರ su from so movie ಕೂಡ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಹಿಂದಿನ ದಿನ ಟಿಕೆಟ್ ಸಿಕ್ಕಿರಲಿಲ್ಲ, ಹಾಗಾಗಿ ಇವತ್ತು ಹೋದ್ವಿ.
ಎಲ್ಲರೂ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದರು. ರಿವ್ಯೂ ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಬರೆದಿದ್ರು, ಅದಕ್ಕೋಸ್ಕರನೇ ಹೋದ್ವಿ. ನನಗೆ ಓಕೆ ಒಂದು ಸಲ ನೋಡ್ಬೋದು ಅಂತ ಅನ್ನಿಸ್ತು. ಬಟ್ ನನ್ನ ಹಸ್ಬೆಂಡ್ಗೆ ಮತ್ತು ನನ್ನ ಮೈದ್ನಂಗೆ ಇಷ್ಟನೇ ಆಗಿರಲಿಲ್ಲ, ಚ ಅಷ್ಟೊಂದು ಇಷ್ಟನೇ ಆಗಿಲ್ಲ. ನನ್ನ ಒತ್ತಾಯಕ್ಕೋಸ್ಕರ ಅಲ್ಲಿ ಸುಮ್ಮನೆ ಕೂತ್ಕೊಂಡಿದ್ರು. ಆ ಮೂವಿಯ ಮೂವಿನ ನೋಡಿಕೊಂಡು ನಾವು ವಾಪಸ್ ಮನೆಗೆ ಬಂದ್ವಿ. ಆ್ಯಕ್ಚುಲಿ ಈ ಮೂವಿ ನೋಡೋದಕ್ಕೋಸ್ಕರನೇ ನಾವು ನಮ್ಮ ಮನೆಯಿಂದ ಲುಲು ಮಾಲ್ ತನಕ ಹೋಗಿದ್ವಿ. ಮಿಕ್ಕಿದ ಕಡೆ ಎಲ್ಲ ಟಿಕೆಟ್ ಸಿಕ್ಕಿರಲಿಲ್ಲ ನಮಗೆ, ಅದಕ್ಕೋಸ್ಕರ ನಾನು ಓಕೆ ಚೆನ್ನಾಗಿದೆ ಅಂತ ನನಗೆ ಖುಷಿ ಆಯಿತು, ಒಂದು ಸಲ ನೋಡ್ಬೋದು ಅಂತ ಅನ್ನಿಸ್ತು. ಬಟ್ ಇವರಿಬ್ಬರಿಗೆ ಮಾತ್ರ ಸಿಕ್ಕಾಪಟ್ಟೆ ಬೇಜಾರಾಯಿತು, ಚೆನ್ನಾಗೇ ಇಲ್ಲ ಅಂತ ಹೇಳ್ತಾಯಿದ್ರು. ಒಬ್ಬೊಬ್ಬರಿಗೆ ಒಂದೊಂದು ಥರ ಇಷ್ಟ ಇರುತ್ತಲ್ವ, ಎಲ್ರಿಗೂ ಇಷ್ಟ ಆಗಿದ್ದು ಪ್ರತಿಯೊಬ್ಬರಿಗೂ ಇಷ್ಟ ಆಗಬೇಕು ಅಂತ ಏನಿಲ್ಲ. ಹಾಗಾಗಿ ಈ ರೀತಿ ಇತ್ತು ನಮ್ಮ ಮೂವಿ ಸ್ಟೋರಿ. ಮೂವಿದೇ ಒಂದೊಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸನ್ನು ಇಲ್ಲಿ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಇದಾದ ನಂತರ ಮೂವಿ ಎಲ್ಲ ನೋಡಿಕೊಂಡು ಹೊರಗಡೆ ಬಂದ್ವಿ. ಇವಾಗ ಅವ್ರ ರಿಯಾಕ್ಷನ್ ನೋಡ್ಬೋದು ನೀವು, ಅದಕ್ಕೋಸ್ಕರನೇ ಒಂದು ಸಣ್ಣ ಕ್ಲಿಪ್ಪಿಂಗ್ಸನ್ನು ಇಲ್ಲಿ ವೀಡಿಯೋ ಮಾಡ್ಕೊಂಡಿದ್ದೆ. ನನಗೂ ಕೂಡ ಹೊರಗಡೆ ವೀಡಿಯೋ ಮಾಡೋದಕ್ಕೆ ಅಷ್ಟೊಂದು ಕಂಫರ್ಟೇಬಲ್ ಇಲ್ಲ, ಆದರೂ ಕೂಡ ಇವರ ರಿಯಾಕ್ಷನ್ ತೋರಿಸೋದಕ್ಕೋಸ್ಕರ ನಾನಿಲ್ಲಿ ವೀಡಿಯೋ ಮಾಡಿಕೊಂಡೆ. ಇವಾಗ ವಾಪಸ್ ಮನೆ ಕಡೆ ಕೂಡ ಹೊರಡ್ತಾ ಇದ್ದೀವಿ. ನಾವೇನಲ್ಲಿ ಮಾಲಲ್ಲಿ ಎಲ್ಲೂ ಸುತ್ತಾಡೋಕ್ಕೆ ಹೋಗಲಿಲ್ಲ, ಹೋಗಿ ರೀಚ್ ಆಗಿದ್ದೇನೆ ಜಸ್ಟ್ ಇನ್ನೇನು ಮೂವಿ ಸ್ಟಾರ್ಟ್ ಆಗೋಕ್ಕೆ ಐದು ನಿಮಿಷ ಇದೆ ಅನ್ನೋಷ್ಟರಲ್ಲಿ ಹೋಗಿ ರೀಚ್ ಆದ್ವಿ. ಹಾಗಾಗಿ ಡೈರೆಕ್ಟಾಗಿ ಮೂವಿ ಥಿಯೇಟ್ರೊಳಗೆ ಹೋದ್ವಿ. ಅದಾದ ನಂತರ ವಾಪಸ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಟೈಮ್ ಆಲ್ಮೋಸ್ಟ್ ನಾಲ್ಕು ಗಂಟೆ ಆಗ್ತಾಯಿತ್ತು ಇವಾಗ. ಇನ್ನು ಮನೆಗೆ ಹೋಗಿ ತಲುಪೋಷ್ಟರಲ್ಲಿ ನಾಲ್ಕು ಮುಕ್ಕಾಲೆಲ್ಲ ಆಗಿರುತ್ತೆ. ಹಾಗಾಗಿ ಮನೆಗೆ ಹೋಗಿ ಊಟ ಮಾಡೋಣ ಅಂತ ಅಂದ್ಕೊಂಡ್ವಿ.
ಬರ್ತಾನೆ ಮೂವಿಗೆ ಬರೋಕ್ಕಿಂತ ಮುಂಚೆನೇ ಚಿತ್ರ ಮಾವಿನಕಾಯಿ ಚಿತ್ರಾನ್ನ ಎಲ್ಲ ಮಾಡಿ ಇಟ್ಟಿದ್ದೆ. ಹಾಗಾಗಿ ಹೋಗಿಬಿಟ್ಟು ಅದನ್ನೇ ತಿನ್ನೋದು ಇವಾಗ. ಅವಾಗ ಕೂಡ ಸ್ವಲ್ಪ ತಿನ್ಕೊಂಡು ಬಂದಿದ್ವಿ, ಬಟ್ ತುಂಬ ಜಾಸ್ತಿ ಟೈಮ್ ಆಗಿರಲಿಲ್ಲ, ಹಾಗಾಗಿ ಅಷ್ಟೊಂದು ನೀಟಾಗಿ ತಿಂದಿರಲಿಲ್ಲ. ಜಸ್ಟ್ ಒಂದೆರಡು ಸ್ಪೂನ್ ಸ್ಪೂನ್ ತಿನ್ಕೊಂಡು ಬಂದಿದ್ದೆ ಅಷ್ಟೇ. ಇವಾಗ ವಾಪಸ್ ಹೋಗಿ ಊಟ ಮಾಡೋದು ಅಷ್ಟೇ. ಅದಾದ ನಂತರ ಇವತ್ತು ಶ್ರಾವಣ ಶುಕ್ರವಾರ ಆಗಿರೋದ್ರಿಂದ ಏನಾದರೂ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಶೀರಾ ಮಾಡ್ತಾಯಿದ್ದೀನಿ, ಅಂದರೆ ಕೇಸರಿ ಬಾತ್. ಇಲ್ಲಿ ಕೇಸರಿ ಬಾದಾಮಿ ಎಲ್ಲ ಹಾಕಿಬಿಟ್ಟು ದ್ರಾಕ್ಷಿ ಎಲ್ಲ ಹಾಕಿದ್ದೀನಿ. ಅದಕ್ಕೋಸ್ಕರ ಇಲ್ಲಿ ಕೇಸರಿ ಬಾತ್ ಮಾಡ್ತಾಯಿದ್ದೀನಿ. ತುಂಬ ಕಮ್ಮಿ ಕ್ವಾಂಟಿಟಿಲಿ ಮಾಡಿದ್ದೆ, ಜಸ್ಟ್ ಒಂದು ದೊಡ್ಡ ಬೌಲಾದರೆ ಒಂದು ಬೌಲಲ್ಲಿ ಆಗ್ತಿತ್ತು ಅಷ್ಟೇ. ಅದನ್ನು ಕೂಡ ಮೂರು ಜನರಿಗೆ ಡಿವೈಡ್ ಮಾಡಿ ಅದನ್ನೇ ಮಾಡ್ಕೊಂಡಿದ್ದೆ ಇವತ್ತು ಶ್ರಾವಣ ಶುಕ್ರವಾರದ ಸ್ವೀಟ್ ಅಂತ. ಇದರೊಟ್ಟಿಗೆ ನನ್ನ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.